ಹೋಗ್ಲಿ ಬಿಡು, ಇವಾಗಾದ್ರೂ ಹೋಗಿ ರಾಧಮ್ಮನ್ಕ ಸಮಾಧಾನ ಮಾಡ್ಬಿಟ್ಟು ಬರ್ತೀನಿ ಅಂದ್ರಲ್ಲ, ಹೋಗ್ಬಿಟ್ಟು ಬರಲಿ. ಅವ್ರ ಮಗಳನ್ನ ಮಾಡ್ಕೊಂತಿದ್ರೆ ಏನಂತೆ, ಪಾಪ ಮಾತಾಡ್ಸ್ಬೇಡ. ಯಮುನ ಅದೆಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ. ಅಯ್ಯ ಇದ್ಯಾಕ ಏನಾಯ್ತು? ರಾಧಮ್ಮನ ಮನ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತಂದ್ರಲ್ಲ, ಇದ್ಯಾಕೆ ಹಿಂಗೆ ಬಾಯ್ ಬಿಟ್ಕೊಂಡ್ ಬಂದಿದ್ದೀರಾ? ಹಾಂ, ನಿಮ್ಮನ್ನೇ ಮಾತಾಡಿಸ್ತಾ ಇರೋದು, ಏನಾಯ್ತು? ರಾಧಮ್ಮನ ಮನೆ ಹತ್ರಕ್ಕೆ ಹೋಗಿಲ್ಲ ನೀವು? ಅರೇ ಏನಾಯ್ತು? ಅರೇ ಅರೇ ಏನಾಯ್ತು ನಿಮಗೆ?
ಹಾಂ ಮಾಮ, ಏ ಜಲ್ಜಾ, ಮನೆಗೆ ಬಂದ್ಬಿಟ್ಟಿದ್ದೀನಿ ನಾನು.
ಹ್ಞೂ, ಮನೆಗೆ ಇದ್ದೀರಾ? ಏನಾಯ್ತು? ಯಾಕೆ ರಾಧಮ್ಮನ ಮನೆಗೆ ಹೋಗಿ ಬರ್ತೀನಿ ಅಂತಂದ್ರೆ ಅದ್ಯಾಕೆ ಹಿಂಗಾಗಿ ಹೋಗಿದ್ದೀರಾ? ಏನಾಯ್ತು? ಏನು ದಾರಾಗ ಏನೋ ದೆವ್ವ ಹಿಡ್ಕಂತ ಹೆಂಗೆ?
ಏ ದೆವ್ವ ಹಿಡ್ಕೊಂಡಿಲ್ಲ, ದೆವ್ವ ಹಿಡ್ದಿತ್ತು ನಂಗೆ ಇಷ್ಟು ದಿನದಿಂದ, ಇವಾಗ ಬಿಟ್ಟೋಯ್ತು.
ಅಪ್ಪ ಅದೇನೋ ಕರೆಕ್ಟಾಗಿ ಹೇಳು, ವಿಚಿತ್ರವಾಗಿ ಮಾತಾಡಬೇಡ ನೀನು. ಏನಾಯ್ತು ಅಂತ ಹೇಳು. ಹೋಗಿದ್ದ ರಾಧಮ್ಮನ ಮನೆಗೆ? ರಾಧಮ್ಮನ ಮಾತಾಡಿಸ್ತಾ? ಹಾಂ ಹೇಳ್ದಾ ಯಾವಾಗನ ಫೆಬ್ರವರಿ ಒಳಗೆ ಇಕ್ಕಣಣ ಮದುವೆ ಅಂತ ಹೇಳ್ದಾ? ಹೆಂಗೋ ಮಾತಾಡಿಸ್ಬಿಟ್ಟು ಬಂದೆಲ್ಲ, ಹೋಗ್ಲಿ ಬಿಡು ಪಾಪ.
ಅಯ್ಯೋ ರಾಮ, ರಾಧಮ್ಮನ ಮನೆಗೆ ಹೋಗಿದ್ನೆ, ರಾಧಮ್ಮನ ಮಾತಾಡ್ಸಿಲ್ಲ ನಾನು.
ಏನ ರಾಧಮ್ಮನ್ ಮಾತಾಡ್ಸಿಲ್ಲ? ಮತ್ತೆ ಇನ್ನೇನಕ್ಕೆ ಇವಾಗ ಈ ವಿಚಿತ್ರವಾಗಿ ನೀವು ಮನೆ ಒಳಗೆ ಬಂದಿದ್ದು? ಏನಾಯ್ತು? ರಾಧಮ್ಮನ್ ಮಾತಾಡ್ಸಕ್ಕಂತಾನೆ ಹೋಗಿದ್ ನೀವು, ಇನ್ನೆಲ್ಲೋಗಿದ್ರಿ ನೀವು?
ಲೇ, ರಾಧಮ್ಮನ ಮಗಳು ಸರಿಲೇ.
ರಾಧಮ್ಮನ ಮಗಳು ಸರಿ ಇಲ್ಲ? ಏನು ಮಾಡಿದ್ಲು?
ರಾಧಮ್ಮನ ಮಗಳು ಮದುವೆಗೆ ಮುಂಚೆನೆ ಬಸ್ರಿ ಹಾಕ್ಬಿಟ್ಟವಳೆ. ನಾನು ಅವ್ರ ಮನೆಗೆ ರಾಧಮ್ಮನ ಮಾತಾಡ್ಸೋಣ ಅಂತ ಹೋದರೆ ಅವ್ರ ಅಮ್ಮನು ಮಗಳನ್ನ ಹೊಡಿತಾ ಇದ್ಲು. ಏನೈತೆ ಎತ್ತೆ ಯಾರು ಹೇಳು ಅಂತ. ಅದ್ಯಾರೋ ಅವಳು ಕ್ಲಾಸಾಗ ಓದ್ತಾ ಇದ್ದು ಹುಡುಗನಂತೆ.
ಇದೇನಿದು, ಏನೋ ಹೊಸ್ದಾಗಿ ಹೇಳ್ತಾ ಇದ್ದೀರಾ? ಅವಳ ಬಸ್ರಿನ ತಂದು ನನ್ನ ಮಗಳು ಕಟ್ತಾವಳ ಯಮ್ಮನು? ಹಾಂ, ಒಳ್ಳೆ ಗಾಚಾರ ಆಯ್ತಲ್ಲ.
ನಮ್ಮ ಧನು ಒಳ್ಳೆ ಕೆಲಸ ಮಾಡಿದ್ನು, ಅವ್ನ ಮನೆ ಬಿಟ್ಟು ಹೋಗಿದ್ದೆ ಒಳ್ಳೆ ಕೆಲಸ ಆಯಿತು. ಹಾಂ, ಎಂಥ ಕೆಲಸ ಆಗೋತಾಯಿತ್ತು ಅಲ್ಲ. ಮದುವೆ ಮಾಡ್ಕೊಂಬಂದಿದ್ದು ಒಂದು 6 ತಿಂಗಳಿಗೆ ಮಗು ಎತ್ತರೆ ಊರಾಗಿನ ಜನಗಳೇನು ಸುಮ್ಮನೆ ಬಿಡ್ತಾರ ನಮ್ಮನ್ನು? ಹಾಂ, ಬಾಯಿಗೆ ಬಂದಂಗೆ ಆಡ್ಕೊಳೋರು. ನಾನಿವತ್ತು ಅದೇನು ಬುದ್ಧಿ ಕೊಡ್ತೋ ಏನೋ, ಹೋಗಿದ್ದು ಸೋರೈತು ಅವ್ರ ಮನೆಗೆ. ಇಲ್ಲ ಅಂತಂದಿದ್ರೆ ಈ ರಾಧಮ್ಮನ ಮಗಳು ರಾಧಮ್ಮನ ನಮ್ಮ ತಲೆಗೆ ಎಲ್ಲ ತಂದು ಕೊಟ್ಟರು.
ಅಯ್ಯ ಬಸ್ರಿ ಆದ್ರೆ ಏನಂತ ಹೇಳು, ಏನಂದ ಅದಕ್ಕೇನಂತೆ? ಆಸ್ತಿ ಐತೆ, ದುಡ್ಡೈತೆ, ಹಾಂ ದಂಡಿಗೆ ಇಕ್ಕೋಳೆ ಯಮ್ಮನು, ಕಟ್ಟುಗಳು ಕಟ್ಟುಗಳು ಮಾಡ್ಕೊಳ್ಳೋಣ ಸುಮ್ಮನೆ ನಮ್ಮ ಧನುಕ. ಇವಾಗ ರಾಧಮ್ಮನ ಮಗಳೇ ತಾನೇ ನಮ್ಮ ಮನೆಗೆ ಸೊಸೆ, ಮಾಡ್ಕೊಂಡ್ರೆ ಏನು ತಪ್ಪಿಲ್ಲ. ಆ ಆಸ್ತಿ ಮುಂದೆ ದುಡ್ಡು ಮುಂದೆ ಯಾವುದೇ ಲೆಕ್ಕ ಇಲ್ಲ. ನೀನೇನು ಯೋಚನೆ ಮಾಡಬೇಡ, ಸುಮ್ಮನೆ ಇರು.
ಏನು ಹಂಗಂತ ಇದೆಯಾ? ನನ್ನ ಮಗನಿಗೆ ಏನು ಕಮ್ಮಿ ಆಗೈತೆ? ಹಾಂ, ಏನು ನನ್ನ ಮಗನ ಓದಿಲ್ಲ, ವಿದ್ಯಾವಂತನಲ್ಲ, ಗುಣವಂತನಲ್ಲ, ಹಾಂ ಅಂದವಾಗ ಏನಿಲ್ಲ, ಏನು ಕೈ ಕುಂಟ ಕಾಲು ಕುಂಟ ನನ್ನ ಮಗನ್ಕ? ಅದ್ರ ಹತ್ರ ಅಷ್ಟು ದುಡ್ಕೊಂಡು ತಿಂತಾನೆ ಬಿಡು. ಏನು ಆಯಮ್ಮನ ಮತ್ತೆ ನನ್ನ ಮಗಳನ್ನ ತಂದು ನನ್ನ ಮಗನಿಗೆ ಮಾಡ್ಕೊಳೋದು? ಇಲ್ಲ ಇಲ್ಲ, ಇದಾಗದ ಮಾತು. ಯಾರು ಏನೇ ಅಂದರೂ ನನ್ನ ಮಗನಿಗೆ ಬೇಡ ಬೇಡ ರಾಧಮ್ಮನ ಮಗಳು.
ನಿಮ್ಕ ದುಡ್ಡು ಕಾಸು ಆಮೇಲೆ ಆಸ್ತಿ ಇರೋರೆಲ್ಲ ಬೇಕಾಗಿರೋದು. ಹಾಂ, ಬಡವ್ರ ಮನೆ ಹೆಣ್ಣಾದ್ರೂ ಗುಣವಂತೆ ಅಂದವಂತೆ ಬೇಕಾಗಿಲ್ಲ ನಿಮ್ಕ. ಆ ಹುಡುಗಿ ಹೆಂಗಾನ ಇರಲಿ, ನಿಮ್ಗೆ ಬೇಕಾಗಿರೋದು ಆಸ್ತಿ ದುಡ್ಡು ಅಲ್ಲ ಬಿಡು. ಹೆಂಗಾನ ಇಟ್ಕೊಂಡು ನಮ್ಗೇನಾಗಬೇಕು? ತೆಗ್ಸಾಕಿದ್ರೆ ಆಯ್ತು ಮಗುನ. ನಡಿ ಹೋಗಿ ಎಲ್ಲನ ದೇವಸ್ಥಾನ ತಾಳಿ ಕಟ್ಸ್ಕೊಂಬರೋಣ.
ಏ ಜಜ, ಏನೋ ಇವತ್ತು ನೀನು ಹೆಣ್ಮಗ್ಳ ಗೆದ್ದಿದ್ಯಾ? ನಾನು ಅಷ್ಟೇನಾ ತೆಗೆದು ಈ ಕಡೆಯಿಂದ ಬಿಟ್ಟಿದ್ದೀನಂದರೆ ಹೆಂಗಿರ್ಬೇಕು ನಿಂಕ? ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಹಾಂ, ಏನು ನಮ್ಮ ಸಂಸಾರ ಏನು ಅಷ್ಟು ಬೀಳಾಗೈತಾ? ಯಾರಿಗೋ ಬಸ್ರಾಗಿರೋ ತಂದು ನಮ್ಮನೆಗೆ ಸೊಸೆ ಮಾಡ್ಕೊಳಕ್ಕೆ ನಾನೇನು ಹುಚ್ಚಿನಲ್ಲ. ಏನೋ ಹುಡುಗಿ ಚೆನ್ನಾಗೋಳಲ್ಲ, ಏನೋ ಈ ಅಮ್ಮನ್ಕೋ ಆಸೆ ಅದೇ ದುಡ್ಡದೆ ಅಂತ ಹೇಳ್ಬಿಟ್ಟು ಏನೋ ನಾನು ಒಪ್ಕೊಂಡೆ. ಹುಡುಗಿ ನೋಡಿದ್ರೆ ಇಂಥವಳು, ನನಗೇನಕ್ಕೆ ಬೇಕು ಆ ಯಮ್ಮನ ಆಸ್ತಿ, ಆ ಯಮ್ಮನ ದುಡ್ಡು ಕಾಸು ಏನೂ ಬೇಕಾಗಿಲ್ಲ, ನನಗೂ ಬೇಕಾದಷ್ಟು ಐತೆ.
ಅಯ್ಯ, ನಿಮ್ಗೇನು ಬುದ್ಧಿ ಇಲ್ಲ, ನಡೀರಿ. ಮಗುನ ತೆಗ್ಸಾಕ್ಬಿಟ್ಟು ಮದುವೆ ಮಾಡ್ಕೊಂಡ್ರೆ ಆಯ್ತು ನಡಿ. ನಾನು ಬರ್ತೀನಿ ನಡಿ ರಾಧಮ್ಮನ ಮನೆಗ ಹೋಗಿ ಎಲ್ಲ ಮಾತಾಡೋಣ. ಮಾತಾಡ್ಬಿಟ್ಟು ಫೆಬ್ರವರಿ ಒಳಗೆ ಚೆನ್ನಾಗೈತೆ ಡೇಟು ಅಂತ ಹೇಳ್ಬಿಟ್ಟು ಬರೋಣ ನಡಿ. ಧನು ಎಲ್ಲವನು ಅಷ್ಟೊತ್ಕ ಹುಡ್ಕ್ಸೋಣ. ನಿಮ್ಗೇನು ಬೇಕಾಗಿರೋದು? ದುಡ್ಡು, ಜಮೀನು, ಆಯಮ್ಮನ ಜಮೀನು, ನಮ್ಮ ಜಮೀನು ಎಲ್ಲ ಬೆರೆಸಿದ್ರೆ ಈ ಸುತ್ತಮುತ್ತ ಊರುಗಳಿಗೆಲ್ಲ ನೀವೇ ಸಾಹುಕಾರರು. ತಿಳಿದ ನಿಮ್ಕ? ಮಾಡ್ಕೊಳ ನಡಿ.
ಲೇ ಲೇ, ಜಾಸ್ತಿ ಮಾತಾಡ್ತಾ ಇದೀಯಾ ನೋಡು. ಇವಾಗ ನನ್ನ ಕೋಪ ಬರ್ಸಿದಿ ಅಂತಂದರೆ ನಿನ್ನಂತೂ ಸುಮ್ಮನೆ ಬಿಡೋಳಲ್ಲ ನಾನು.
ಇದ್ದಿದ್ದಂಗೆ ಹೇಳಿದ್ರೆ ಯಾಕೆ ಹಿಂಗಾಡ್ತಾ ಇದ್ದೀರಾ ನೀವು? ನಾನೇನು ಮಾತಾಡಿದ್ನೆ? ಹಾಂ, ಹೋಗಿ ಅದ್ಯಾವ ಮಕ್ಕಳು ಮನೆಗ ಹೋಗಿ ಗಲಾಟೆ ಮಾಡೋಗಿ ಎಲ್ಲೋಗಿತ್ತೆ ಈ ಮಾನ ಮರ್ಯಾದೆ? ಎರಡು ಕಿತ ಹೋಗಿ ಅವ್ರ ಮುಂದೆ ಎಲ್ಲ ಅವ್ರ ಅವಮಾನ ಮಾಡ್ಬಿಟ್ಟು ಬಂದ್ರಲ್ಲ, ನಿಮ್ಗೇನು ಮನುಷ್ಯತ್ವ ಆಯ್ತಾ? ಆಯ್ತಾ ನಿಮ್ಗೆ ಮನುಷ್ಯತ್ವ?
ಏನೋ ತಿಳಿದಿರೋ ತಪ್ಪಾಗೋಯ್ತು, ನಂಗೇನು ತಿಳಿಯೋದು ಇಂಥವಳು ಅಂತ. ನಾನು ಇವತ್ತು ಹೋಗೋ ಪಟ್ಕೆ ಸರೋಯ್ತು, ಇಲ್ಲ ಅಂತಂದಿದ್ರೆ ನಮ್ಮ ತಲೆಗೆ ತಂದು ಕಟ್ಟಿರೋಳು.
ಅಲ್ಲ, ನಮ್ಮ ಅಣ್ಣವ್ರ ಮನೆಗ ಧನು ಓದ್ತಾ ಇದ್ರೆ ಏನಕ್ಕೆ ಬರ್ತಾ ಇದ್ನು, ಎತ್ತು ಬರ್ತಾ ಇದ್ನು ಅಂತ ಬಾಯಿಗೆ ಬಂದಂಗೆ ಮಾತಾಡ್ದಲ್ಲ ನೀನು. ಹಾಂ, ಆವತ್ತೆಲ್ಲೋಗಿತ್ತಪ್ಪ ನಿಂಗ ಈ ಮಾನ ಮರ್ಯಾದೆ? ಹಾಂ, ಅಲ್ಲ, ನಮ್ಮ ಅಣ್ಣ ಮಕ್ಳು ಮೂರು ಜನ ಹೆಣ್ಣು ಮಕ್ಳವ್ರೆ, ಅವ್ರು ಹೆಂಗೆ ಬದುಕಿದ್ರು, ಹೆಂಗೆ ಬದುಕಿದ್ರು ಹೇಳೋ? ತಿನ್ನೋಕೆ ಊಟ ಇರಲಿಲ್ಲ, ಹಾಕಣಕ್ಕೆ ಬಟ್ಟೆ ಇರಲಿಲ್ಲ. ಇವತ್ತಿಗೂ ಒಬ್ರನ ಏ ದ್ಯಾವಪ್ಪನ ಮಕ್ಳು ಇಂಥವ್ರಪ್ಪ ಹೆಣ್ಮಕ್ಳು ಅಂತ ಅನ್ಸ್ಕೊಂಡವ್ರಾ? ಹಾಂ, ಅನ್ಸ್ಕೊಂಡವ್ರ ಹೇಳು? ಅಂಥವ್ರ ಮನೆಗೆ ಹೆಣ್ಣು ಬೇಡ ನಿಂಕ. ಇಂಥ ಮದುವೆಗೆ ಮುಂಚೆನೇ ಬಸಿರ್ಗಳಾಗಿರೋರ್ ಮನೆಗೆ ಹೆಣ್ಣು ಬೇಕು ನಿಂಕ. ನಿನ್ನ ಮಗನ್ಗೆ ಇಷ್ಟನೋ ಕಷ್ಟನೋ ಅದೆಲ್ಲ ಬೇಕಾಗಿಲ್ಲ ನಿಂಕ. ರಾಧಮ್ಮನ ಆಸ್ತಿ ಬೇಕಾಗಿರೋದು. ಕಂಪ್ಲೇಂಟ್ ಕೊಡೋಗು, ಪೊಲೀಸರು ಎಲ್ಲಿದ್ರು ಹುಡುಕಿ ಕರ್ಕೊಂಬತ್ತಾರೆ ನಿನ್ನ ಮಗನ್ನ. ಕರ್ಕೊಂಬಂದ್ಮೇಲೆ ಮದುವೆ ಮಾಡೋಗು, ಏನು ಪರವಾಗಿಲ್ಲ.
ಲೇ, ಉರಿಯೋ ಬೆಂಕಿ ತುಪ್ಪ ಸುರ್ದಿದಿ ಅಂದರೆ ನೋಡು, ನಂಗೆ ಕೋಪ ಬರ್ತದೆ ಇವಾಗ.
ಅಯ್ಯ, ಇತ್ತಿದ್ದಂಗೆ ಹೇಳಿದ್ರಿ ಯಾಕ ಹಿಂಗೆ ಮಾತಾಡ್ತೀಯಾ?
ನೀನು ಮಾತಾಡ್ತಾ ಇರೋದು ನೋಡಿದ್ರೆ ನನ್ನನ್ನು ಆಡ್ಕೊಂಡು ನಗಿತಾ ಇರೋಂಗೈತೆ. ಹಾಂ, ಏನು ನಾನೇನು ಅಷ್ಟೊಂದು ಅಮಾಯಕನಾ? ಏನು ನೀನು ಮಾತಾಡೋದು ನಂಗೇನು ತಿಳಿಯಲ್ಲ? ಏನೋ ರಾಧಮ್ಮನ ಮಗಳು ಒಳ್ಳೆಯವಳಲ್ಲ, ಏನೋ ನನ್ನ ಮಗನೂ ಇಂಜಿನಿಯರ್ ಓದವನೆ, ಮಗಳು ಇಂಜಿನಿಯರ್ ಓದವಳೆ, ಏನೋ ಇಬ್ಬರಿಗೂ ಮದುವೆ ಮಾಡೋಣ ಅಂತ ಏನೋ ನಾನು ಅನ್ಕೊಂಡೆ. ಇದು ಹಿಂಗಾತದೆ ಅಂತ ಯಾರಿಗೆ ಗೊತ್ತು?
ಅಯ್ಯ, ಹೆಂಗನ ಇರಲಿ ನಡಿ. ಅವಳು ಇಂಜಿನಿಯರು, ನನ್ನ ಮಗನೂ ಇಂಜಿನಿಯರು, ಮದುವೆ ಮಾಡ್ಸೋ ನಡಿ. ಹೆಂಗನ ಇರಲಿ, ನೀವು ಬಸ್ರಿ ಆಗ್ಬಿಟ್ರೆ ಏನಂತೆ ನಡಿ. ಇವಾಗ ನಿಂಕ ಬಡವ್ರ ಮನೆಗ ಒಳ್ಳೆ ಗುಣ ಒಳ್ಳೆ ನಡತೆ ಇರೋರು ಬೇಕಾಗಿಲ್ಲಲ್ಲ ನಿಂಕ. ಸಾವುಕಾರ ಮನೆಗೆ ಹೆಂಗನ ಇತ್ಕೊಂಡ್ಲಿ ಬಿಡು, ಏನಾಗ್ಬೇಕು ನಿಂಕ?
ಲೇ ಜಜ, ನೋಡು, ನಂಗೆ ಕೋಪ ಬರ್ಸ್ಬೇಡ ನೋಡು. ನೀನಾಗಾನ ನಂಗೆ ಕೋಪ ಬರ್ಸಿದಿ ಅಂತಂದರೆ ಆಮ್ಯಾಗ ಚೆನ್ನಾಗಿರಲ್ಲ ನೋಡು.
ಓ ಹಂಗ? ನಾನು ಒಂದು ಡೇಟ್ ಹಾಕ್ಬಿಟ್ರೆ ನಿಂಗೆ ಸಮಾಧಾನ ಆಗ್ತೈತೇನೋ? ಆವಾಗ ನಾವು ಹೋಗಿ ರಾಧಮ್ಮನ ಮಗಳನ್ನ ಮದುವೆ ಮಾಡ್ಕೊಂಬರೋದು ನಡಿ.
ಬೇಡ ಅಂತ ಹೇಳ್ತಾ ಇಲ್ಲೇನೆ? ಹಾಂ, ಬೇಡ ಅಂತ ಹೇಳ್ತಾ ಇಲ್ಲ. ಈ ಸದ್ಯಕ್ಕೆ ನನ್ನ ಮಗನ ನನ್ನ ಮದುವೆ ಮಾಡಲ್ಲ.
ಯಾಕ ಯಾಕೆ ಮದುವೆ ಮಾಡಲ್ಲ? ಏನು ಒಳ್ಳೆ ಹುಡುಗಿ ಸಿಕ್ಕಲ್ಲೇ ನೀ ಪ್ರಪಂಚದಾಗ ಎಲ್ಲೂ ನೀನು?
ಸಿಕ್ಕೋವರೆಗೂ ಮಾಡಲ್ಲ ಅಷ್ಟೇ.
ಈಗ ನಿಂಗೆ ದುಡ್ಡು ಆಸ್ತಿ ಏನು ಬೇಡ, ನಿಂಗೆ ಒಳ್ಳೆ ಗುಣ ನಡ್ತಾ ಇರೋ ಹೆಣ್ಣು ಬೇಕು ಅಲ್ಲ?
ಇವಾಗ ನನ್ನ ಮಗನ್ಕ ನಾನು ಕೇಳ್ಕೊಳೋದಿಷ್ಟೇ, ಒಂದರಷ್ಟು ಅಂದವಾಗಿ ಒಳ್ಳೆ ಗುಣ ನಡೀತಾ ಇರೋರು, ಅವ್ರು ಬಡವರಾದರೂ ಪರವಾಗಿಲ್ಲ, ಅವ್ರ ಮನೆಗೆ ಹೆಣ್ಣು ತರಬೇಕು ನಾನು.
ಹಂಗಾದ್ರೆ ನಮ್ಮ ಅಣ್ಣ ಮಗಳು ಯಾವಳಲ್ಲ, ಅವಳನ್ನೇ ಮಾಡ್ಕೊಂಬಿಡು.
ಏನ ದ್ಯಾವಮ್ಮನ ಮಗಳು ಕಡೆಯೋಳ್ನ, ಅವಳು ಯಾರು ಶೋಭಿತನಾ? ಇಲ್ಲ ಇಲ್ಲ, ನಾನು ಮಾಡ್ಕೊಳಲ್ಲ, ಅವ್ರಿಗೇನು ಗೊತ್ತಿಲ್ಲ ಏನೂ ಇಲ್ಲ, ಮಾಡ್ಕೊಂಬಂದ್ಬಿಟ್ಟು ನಾನೇನು ಮಾಡಲಿ? ಬೇಡ ಬೇಡ ಬೇಡ, ಯಾರನ್ನ ಶ್ರೀಮಂತರ ಮನೆಗೆ ನೋಡ್ತೀನಿ ನಾನು. ಇನ್ನೂ ಒಂದೆರಡು ದಿವಸ ಲೇಟ್ ಆದರೂ ಪರವಾಗಿಲ್ಲ.
ಇನ್ನೂ 2 ದಿವಸ ಲೇಟ್ ಆದರೂ ಪರವಾಗಿಲ್ಲ ಅಂತ ಇದೆಯಲ್ಲ, ರಾಧಮ್ಮನ್ ಬರ್ತಾಳೆ, ರಾಧಮ್ಮನ್ ದಿನ ಬಂದು ಮನೆ ಹತ್ರ ಬಾಯಿ ಬಡ್ಕೊಂತ ಇರ್ತಾಳೆ. ಅವಾಗ ನೋಡಿದ ಜನ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಹೇಳು. ನನ್ಗೇನಾಗಬೇಕು? ನಾನೇನೋ ಒಳ್ಳೆ ಮಾತು ಹೇಳಿದ್ರೆ ನಿಂಕ ಅದು ಬೇಡಲ್ಲ? ಸರಿ ಬಿಡು, ಬತ್ತಾಳ ರಾಧಮ್ಮನ ಮನೆ ಹತ್ರಕ್ಕ. ಲಾಸ್ಟ್ಗ ನಿನ್ನ ಮಗನೇ ನನ್ನ ಮಗಳನ್ನ ಬಸ್ರಿ ಮಾಡಿರೋದು ಅಂತ ಅಂತ ಹೇಳ ಅಮ್ಮನು. ಏನೇನ ಮಾಡ್ಕೊ ಹೋಗಪ್ಪ, ಏನೋ ನೀನು ಕೇಳಿದ್ರೆ ಒಳ್ಳೇದಾಗ್ಲಿ ಅಂತ ನೀನು ಹಿಂಗಾಡ್ತಾ ಇದೆಯಾ? ಹೋಗು, ನನ್ಗೇನಾಗ್ಬೇಕು ಹೋಗು.
ನನ್ನ ಮಗನ ಮೇಲೆ ದೂರ ಆಗ್ತಾಳ? ಹ್ಞೂ, ನಾನು ಸುಮ್ಮನೆ ಇರೋನಲ್ಲ. ಇವಳೆಲ್ಲ ಹೋಗಿ ಕಿತಾಪತಿಗಳು ಮಾಡ್ಕೊಂಬಂದ್ಬಿಟ್ಟು ನನ್ನ ಮಗನ ಅಮಾಯಕನು ಅವನ ಮೇಲೆ ದೂರ ಹಾಕಿದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ?
ಅದಕ್ಕೆ ನಾನು ಹೇಳ್ದಂಗೆ ಕೇಳು. ಇವಾಗ ಬಿರಿನ ಆತ ಧನುಕ ಮದುವೆ ಮಾಡಿಸ್ಬಿಡು. ಮದುವೆ ಮಾಡಿಸ್ಬಿಟ್ರೆ ಅಮ್ಮನ್ ಕಲ್ತಿರಾಗೋತಾಳೆ. ಇಲ್ಲ ಅಂತಂದ್ರೆ ದಿನ ಮನೆ ಹತ್ರಕ್ಕೆ ಬಂದು ಜಗಳ ಮಾಡ್ತಾ ಇರ್ತಾಳೆ. ನನ್ನ ಮಾತು ಕೇಳು.
ಇಲ್ಲ ಇಲ್ಲ, ನಾನು ಮಾತ್ರ ಒಪ್ಕೊಳಲ್ಲ ದ್ಯಾವಮ್ಮನ ಮಗಳನ್ನ. ನಾನ್ಯಾಕೆ ಒಪ್ಕೊಂಡ್ಲೆ? ಓಹೋ, ಎಂಥ ಮಾತು ಹೇಳ್ತೀಯ? ನನ್ನ ಮಗನಿಗೆ ಇಷ್ಟ ಇಲ್ಲ ನಿನ್ನ ಮಗಳನ್ನ ಮದುವೆ ಆಗೋದು, ಮನೆ ಬಿಟ್ಟು ಹೊಲ್ಟೋಗವನೆ ಅಂತ ಹೇಳ್ತೀನಿ ನಾನು.
ಹ್ಞೂ, ಬಲಿ ಕೇಳ್ಬಿಡ್ತಾಳೆ ಅಮ್ಮನು. ಅಮ್ಮನ್ಕ ಬಾಯ್ ಕೊಟ್ಟು ಗೆಲ್ಲೋರು ಯಾರು? ಬಲಿ ಕೇಳ್ತಾಳೆ, ಬತ್ತಾಳಿರು ಕೇಳ್ತಾಳಿರು, ಏನು ಸುಮ್ಮನೆ ಬಿಟ್ಬಿಡ್ತಾಳ ನಿನ್ನ?
ನಾನೇ ಅಮ್ಮಕೇನು ಅಗ್ರಿಮೆಂಟ್ ಏನು ಬರ್ಕೊಟ್ಟಿಲ್ಲ, ನಿನ್ನ ಮಗಳೇ ನಮ್ಮ ಮನೆ ಸೊಸೆ ಅಂತ. ನಮ್ಗಿಷ್ಟ ಇದ್ರೆ ಮಾಡ್ಕೊಂತ್ರಿ, ಇಲ್ಲ ಅಂದರೆ ಇಲ್ಲ. ಯಾರೇನು ಹೇಳ್ಬೇಕಾಗಿಲ್ಲ, ನನ್ನಿಷ್ಟ.
ಏನನ ಮಾಡ್ಕೊ ಹೋಗಪ್ಪ, ನಂಗೇನಾಗ್ಬೇಕು, ನಿನ್ನಿಷ್ಟ. ನಾನೆಲ್ಲನ ಹೋಗಿ ದೇವಸ್ಥಾನವೆಲ್ಲನ ಕೂತ್ಕೊಂಡ್ಬಿಡ್ತೀನಿ. ಅಮ್ಮನ್ ಬಂದ್ರೆ ಇನ್ನು ಮನೆಗೆ ಹಾಕೊಳ್ಳೋ ಅಂತಾಳೆ. ನನಗೆ ಬೇಜಾರು, ಅಕ್ಕಪಕ್ಕದವರೆಲ್ಲ ನಿಂತು ನೋಡ್ತಾರೆ. ಯಾಕೆ ಬೇಕು ನಂಕ? ಲಾಸ್ಟ್ ಅಂದ್ರು ಅಂದ್ಲು, ನಿನ್ನ ಮಗನೇ ನನ್ನ ಮಗಳನ್ನ ಬಸ್ರಿ ಮಾಡಿರೋದು, ಇವಾಗ ನನ್ನ ಮಗಳನ್ನ ಮದುವೆ ಮಾಡ್ಕೊ, ನಿಮ್ಮ ಮನೆ ಸೊಸೆ ಮಾಡ್ಕೊ ಅಂತ. ನಾನೇನು ಮಾಡೋಕ್ಕಾಗಲ್ಲ, ಎಲ್ಲ ಹೋಗಿ ದೇವಸ್ಥಾನ ಕೂತ್ಕೊಂಡ್ಬಿಡ್ತೀನಿ.
ಲೇ ಜಲ್ಜೆ, ನೋಡೋ, ನಂಗೆ ಕೋಪ ಬರ್ಸ್ಬೇಡ ನೋಡೋ, ಏನು ಇಲ್ದಿದ್ದೆಲ್ಲ ಹೇಳ್ಬೇಡ ನೀನು.
ಅದಕ್ಕೆ ನಡಿ ನಡಿ, ಹೋಗಿ ನಮ್ಮ ಅಣ್ಣವ್ರ ಹತ್ರ ಹೆಣ್ಣು ಕೇಳ ನಡಿ. ಹೆಣ್ಣು ಕೇಳ್ಬಿಟ್ಟು ಎಲ್ಲನ ಹೋಗಿ ದೇವಸ್ಥಾನವ ತಾಳಿ ಕಟ್ಸ್ಕೊಂಬಂದ್ಬಿಟ್ಟು ನಮ್ಗೆ ಗೊತ್ತೇ ಇಲ್ಲ ಮದುವೆ ಮಾಡ್ಕೊಂಬಂದ್ಬಿಟ್ಟವನೇ ಅಂತ ಹೇಳ ನಡಿ. ಇಲ್ಲ ಅಂತಂದ್ರೆ ಆ ರಾಧಮ್ಮನ್ ಬಂದು ಕೊಳವ ಬೀಳು ಅಂತಾಳೆ ಮನೆ ಹತ್ರ. ನನ್ನ ಮಾತು ಕೇಳಿ ನೀನು, ನನ್ನ ಮಾತು ಕೇಳ್ದು ಸರಿ, ಇಲ್ಲ ಅಂತಂದ್ರೆ ನಿನ್ನ ಮಾನ ಮರ್ಯಾದೆ 3 ಕಾಸು ಖರಾಜಾಗ್ತಾರೆ ನೋಡ್ಕೋ.
ಮೊನ್ನೆ ಅಷ್ಟು ಮಾತಾಡ್ಬಿಟ್ಟು ಇವಾಗ ಹೋಗಿ ಏನು ಕೊಟ್ರಿ ಅಂತ ಕೇಳಿದ್ರೆ ದ್ಯಾವಮ್ಮನ ಕೊಡ್ತಾಳ ನಮ್ಕ? ಹಾಂ, ಏನೋ ಬೇಜಾರು ಮಾಡ್ಕೊಳಲ್ಲ ಇವನು, ನಿಕ್ಕೇನು ಬುದ್ಕಿತ್ತದ?
ನಮ್ಮ ಅತ್ತಿಗೆ ಅಂತವಳೇನೆಲ್ಲ ನಡಿ, ಏನು ಬೇಜಾರು ಮಾಡ್ಕೊಳಲ್ಲ. ಓಹ್ ಪರವಾಗಿಲ್ಲ ನಡಿ, ನಾನು ಇದೀನಲ್ಲ ನಿನ್ನ ಜೊತೆಗೆ, ನಾನು ಹೇಳ್ತೀನಿ ನಡಿ.
ಹೌದಾ, ಹಂಗಂತೀಯ? ಹಂಗಾದ್ರೆ ಧನುಕ ದ್ಯಾವಮ್ಮನ ಮಗಳನ್ನೇ ಮದುವೆ ಮಾಡ್ಕೊಂಬಿಡೋಣ.
ಅಯ್ಯ ಹೋಗ, ಅಲ್ಲೆಲ್ಲ ನಾ ಕಣಿ ಕೇಳ್ಕೊಂಬೋಗ್ ರಾಗಿ ನನ್ನ ಕೊಟ್ಟು. ಇಷ್ಟೊತ್ತು ನಾನು ಏನು ಹೇಳಿದ್ದು? ಹೋಗ ನಡಿ, ಏನು ಕೇಳ ನಡಿ ಅಂತ ಹೇಳ್ತಾ ಇಲ್ಲ ನಿಂಕ? ಹೇಳ್ತಾ ಇದ್ರು ತಿರ್ಗಾ ಕೇಳ್ತಾ ಇದೀಯಾ? ಬಿರಿ ನಡಿ ಹೋಗೋಣ, ರಾಧಾಮನ್ ಬಂದ್ಬಿಡ್ತಾಳೆ.
ಹ್ಞೂ ಸರಿ, ಹೂಗ್ಳು ಅರಿಶಿನ ಕುಂಕುಮ ಒಂದು ಸೀರೆ ಒಂದು ಜಾಕೆಟು ಎಲ್ಲನೂ ಐಕೋ ತಟ್ಟೆಕ ಹೋಗೋಣ. ಓ ತಟ್ಟೆಗೆ ಬೇಡ ಬೇಡ ಬೇಡ, ಕವರಕ್ಕಕ್ಕ ಎಲ್ಲನೂ. ಆಮ್ಯಾಕೆ ಅವ್ರ ಮನೆ ಹತ್ರಕ್ಕೆ ಹೋದ್ಮೇಲೆ ಎಲ್ಲ ತಟ್ಟೆಗೆ ಜೋಡಿಸ್ಕೊಳ್ಳೋಣ. ನಾವು ಆ ತಟ್ಟೆ ಎತ್ಕೊಂಡೋದ್ರೆ ಯಾರೋ ನೋಡ್ಬಿಟ್ರೆ ರಾಧಮ್ಮನ್ ಕೇಳ್ಬಿಟ್ರೆ ಇನ್ನು ಜಗಳ ಮಾಡ್ತಾರೆ. ಬೇಡ ಬೇಡ, ಎಲ್ಲ ಕವರಕ್ಕಿಕ್ಕೋ. ಹೌದು, ಆ ದ್ಯಾವಮ್ಮನ ಮಗಳು ನಮ್ಮ ಧನುಕ್ ಇಷ್ಟನೋ ಆಯ್ತೋ ಇಲ್ವೋ, ನಾವು ಅದನ್ನ ಕೇಳೇ ಇಲ್ಲ.
ಅವ್ನಿಗೆ ಇಷ್ಟ ಅದ ಇಷ್ಟ ಇಲ್ಲ ಅದೆಲ್ಲ ಕತೆ ಬೇಡ. ನಡಿ, ನಾವು ಸುಮ್ಮನೆ ಮದುವೆ ಮಾಡ್ಸೋಣ. ನಾವು ಹೇಳದ್ ಮತ್ತೆ ಕೇಳ್ದಿರ್ತಾನ ಅವನು, ಕೇಳ್ತಾನೆ ನಡಿ.
ಹಂಗತ್ತೀಯಾ? ಇವಾಗ ರಾಧಮ್ಮನ ಮಗಳಕ ಮದುವೆ ಫಿಕ್ಸ್ ಮಾಡಿದಕ್ಕೆ ಮನೆ ಬಿಟ್ಟು ಓಡೋಗ್ಬಿಟ್ಟು ನಾವು, ಇನ್ನು ಈ ದ್ಯಾವಮ್ಮನ ಮಗಳು ಮದುವೆ ಆತನಾ?
ಇವಾಗ ನಿಮ್ಗೆ ಯಾಕೆ ಅದೆಲ್ಲನೂ? ನಾನು ಮಾತಾಡ್ತೀನಿ ನಡಿ. ಧನು ಧನು ಹತ್ರ ನಾನು ಮಾತಾಡ್ತೀನಿ, ನಾವು ಏನ್ ಕೇಳಕ್ ಹೋಗೋಣ.
ಹ್ಞೂ ಸರಿ, ನಡಿ ಬಾ ಹೋಗೋಣ.
ಅಣ್ಣ, ನಾವು ಭದ್ರಣ್ಣ ಇದೆಯಣ್ಣ ಮನೆಗ?
ರಾಧಮ್ಮನ್ ಬಂದ್ಲು, ರಾಧಮ್ಮನ್ ಬಂದ್ಲು. ನಾನು ಹಿತ್ಲು ಬಾಕ್ಲು ಓಡೋಗಿ ಅಲ್ಲೆಲ್ಲ ಮುಚ್ಚಿಕೊಂಡಿರ್ತೀನಿ. ಅಯ್ಯಮ್ಮನು ಹೋದ್ಮೇಲೆ ಬರ್ತೀನಿ.
ಹ್ಞೂ ಸರಿ, ಹೋಗು ಹೋಗು, ಬರೀ ಹೋಗು. ಎಲ್ಲಮ್ಮ ಜಜ್ಜಮ್ಮ ಭದ್ರಣ್ಣ? ಇಲ್ಲಕ್ಕೋ, ಎಲ್ಲ ಹೋಗವ್ರೆ. ಯಾಕಕ್ಕ, ಏನಾದ್ರು ಅಷ್ಟು ಮಾತಾಡ್ಬೇಕಾಗಿತ್ತಮ್ಮ?
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.